ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶ್ರಾವಣ ಶುಕ್ರವಾರ, ಕೊನೆಯ ಶುಕ್ರವಾರ ಇದು ಬಹಳ ವಿಶೇಷವಾಗಿರುವಂತಹ ವಾರ. ಎರಡನೇ ವಾರ ಯಾರಿಗೆ ವರಮಹಾಲಕ್ಷ್ಮಿ ಪೂಜೆ ಮಾಡೋಕ್ಕಾಗಿಲ್ಲ ಅವರೆಲ್ಲರೂ ಕೂಡ ಈ ವಾರ ಮಾಡಬಹುದಾಗಿದೆ. ವರಮಹಾಲಕ್ಷ್ಮಿಯ ಪೂಜಾ ವಿಧಾನಗಳನ್ನು ನಾನು ಸಾಕಷ್ಟು ತಿಳಿಸ್ಕೊಟ್ಟಿದ್ದೆ. ಕಲಶವನ್ನು ಇಟ್ಟು ದೇವಿಯನ್ನು ಆವಾಹನೆ ಮಾಡಿ ನಾನು ಹೇಳಿಕೊಟ್ಟಿರುವಂತಹ ನಾಣ್ಯದ ಪೂಜೆಯನ್ನು ಮಾಡಿ ಬಹಳ ಒಳ್ಳೆಯ ಲಾಭಗಳನ್ನು ಪಡ್ಕೊಳ್ಳಿ ಅನ್ನೋದು ಹೇಳ್ತಾ, ಹಾಗೆ ಇನ್ನೇನು ಶ್ರಾವಣ ಅಮಾವಾಸ್ಯೆ ಸೋಮವಾರ ಬರ್ತಾ ಇದೆ. ಬಹಳ ವಿಶೇಷವಾಗಿರುವಂತಹ ಅಮಾವಾಸ್ಯೆ, ಶ್ರಾವಣ ಮಾಸದ ಅಮಾವಾಸ್ಯೆ, ಅದರಲ್ಲಿ ಸೋಮವಾರ ಬಂದಿದೆ. ಬಹಳ ವಿಶೇಷವಾದಂತಹ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಆಚರಣೆ ಮಾಡಲಾಗ್ತಾ ಇದೆ. ಈ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಕೂಡ ಆಗಮಿಸಿ ದತ್ತನ ಹಾಗೂ ಮಹಾಲಕ್ಷ್ಮಿ ತಾಯಿಯ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪಡ್ಕೊಳ್ಳಿ. ಅವತ್ತಿನ ದಿನ ನಾನು ನಾಣ್ಯದ ಪ್ರಸಾದವನ್ನು ಕೊಡೋದು ನಿಮಗೆಲ್ಲ ಗೊತ್ತೇ ಇದೆ. ಆ ನಾಣ್ಯದ ಪ್ರಸಾದವನ್ನು ಪಡ್ಕೊಂಡು ಮನೆಯಲ್ಲಿ ಇರುವಂತಹ ಅನೇಕ ವಿಧವಾದ ಬಾಧೆಗಳು ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ನಮ್ಮ ತಂದೆ ತಾಯಿಗಳು ಏನು ಮಾಡಿದ್ರು ಅಂತಾನೆ ನಮಗೆ ಗೊತ್ತಿಲ್ಲ ಅನ್ನೋರೇ ಸಾಕಷ್ಟು ಜನ. ನಮ್ಮ ಮನೆ ದೇವರು ಯಾರು ಅಂತಾನೆ ನಮಗೆ ಸರಿಯಾಗಿ ತಿಳಿಸಿಲ್ಲ ಅಂತ, ನಮ್ಮ ತಂದೆ ಚಿಕ್ಕ ವಯಸ್ಸಲ್ಲೇ ಹೋಗ್ಬಿಟ್ರು, ನಮಗೇನು ಗೊತ್ತಿಲ್ಲ ಅನ್ನೋರು. ಈ ರೀತಿಯಾದ ಬಾಧೆಗಳಿಂದ ಮನೆಯಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗಿರುತ್ತೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಗುರು ಕೃಪೆಯಿಂದ ಬರುವಂತಹ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅನ್ನೋದನ್ನು ತಿಳಿಸ್ತಾ, ಮನೆಯಲ್ಲಿ ವಿಪರೀತವಾಗಿ ನೆಗೆಟಿವ್ ಎನರ್ಜಿ ಇದೆ, ಏನೋ ಒಂದು ರೀತಿ ಮನೆ ಒಳಗಡೆ ಹೋದರೆ ಕತ್ತಿ ಹಿಡಿದು ದಬ್ಬದಾಗತ್ತೆ, ಏನು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ನಮಗೆ ಸಮಸ್ಯೆ ಆಗತ್ತೆ ಅನ್ನೋರು ಈ ಒಂದು ಸಣ್ಣ ಟಿಪ್ಸ್ನ ವಾರದಲ್ಲಿ ಅಟ್ಲೀಸ್ಟ್ 2-3 ದಿನನಾದರೂ ಮಾಡಿ. ಹೇಗಿದ್ರೂ ಗ್ಯಾಸ್ ಹಚ್ಚೇ ಹಚ್ತೀರಾ, ಆ ಗ್ಯಾಸ್ ಮೇಲೆ ಅನ್ನ ಮಾಡೋದೆಲ್ಲ ಇದ್ದೇ ಇರುತ್ತೆ. ಗ್ಯಾಸ್ ಹಚ್ಚೋದಕ್ಕೆ ಮುಂಚೆ 7 ಏಲಕ್ಕಿಯನ್ನು ತಗೊಳ್ಳಿ, 4 ಲವಂಗವನ್ನು ತಗೊಳ್ಳಿ. ಗ್ಯಾಸಿನ ಆ ಬರ್ನರ್ ಸುತ್ತ 7 ಏಲಕ್ಕಿ, ಮಧ್ಯ ಮಧ್ಯದಲ್ಲಿ 4 ಲವಂಗನ ಇಟ್ಬಿಟ್ಟು ಗ್ಯಾಸ್ ಮೇಲೆ ಬರ್ನ್ ಮಾಡಿಬಿಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ಆ ಒಂದು ಘಮ ಬರುತ್ತೆ, ಏಲಕ್ಕಿ ಸುಟ್ಟಾಗ ಒಳ್ಳೆಯ ವಾಸನೆ ಬರುತ್ತೆ. ಅದರ ಜೊತೆಯಲ್ಲಿ ಮನೆಯಲ್ಲಿರುವಂತಹ ಅನೇಕ ವಿಧವಾದ ನೆಗೆಟಿವ್ ಎನರ್ಜಿನ ತೆಗೆಯೋದಕ್ಕೆ ಇದು ಸಹಕಾರ ಆಗುತ್ತೆ, ಮಹಾಲಕ್ಷ್ಮಿಯ ಒಂದು ಅನುಗ್ರಹವಾಗುತ್ತೆ. ಶ್ರಾವಣ ಶುಕ್ರವಾರ ಎಲ್ಲರಿಗೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಲಿ, ಮನೆಯಲ್ಲಿರುವಂತಹ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಅಮಾವಾಸ್ಯೆ ಸೋಮವಾರ ಸೆಪ್ಟೆಂಬರ್ 2ನೇ ತಾರೀಕು ಬರ್ತಾ ಇದೆ. ಪ್ರತಿಯೊಬ್ಬರೂ ಕೂಡ ಬಂದು ಭಾಗವಹಿಸಿ ದತ್ತನ ದಿವ್ಯ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳ್ತಾ ಇದ್ದೀನಿ. ಬರೋವಾಗ ಬಿಳಿ ಸಾಸಿವೆಯನ್ನು ತರೋದು ಮರಿಬೇಡಿ. ಹಾಗೆ ನಿಮ್ಮ ಶಕ್ತಿ ಇದ್ದರೆ ಕಮಲ ಪುಷ್ಪವನ್ನು ತರೋದನ್ನು ಮರಿಬೇಡಿ. ಅದರ ಜೊತೆಯಲ್ಲಿ ದತ್ತನಿಗೆ ಭಿಕ್ಷಾ ವಂದನೆಯನ್ನು ಮಾಡುವಂತಹ ವಿಶೇಷವಾದ ಸಂದರ್ಭ ಸೋಮವಾರ, ಎಲ್ಲರೂ ಬಂದು ಭಾಗವಹಿಸಿ ಕೃತಾರ್ಥರಾಗಿ ಅಂತ ತಿಳಿಸ್ತಾ, ಅದರ ಜೊತೆಯಲ್ಲಿ ಪ್ರದೋಷ ಕಾಲದ ಪೂಜೆ ಕೂಡ ಇರುತ್ತೆ ಸೋಮವಾರ. ಕೊನೆಯ ಸೋಮವಾರ ಬಹಳ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಿ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.